ಸರ್, ನನ್ನ ಹೆಸರು ಪ್ರಿನ್ಸ್ ಅಂತ ಹೇಳಿ. I am MBA graduate from KVD University. So ಮುಂಚೆ ನಾವು ಜಾಬ್ ಮಾಡ್ತಿದ್ವಿ ಬೇರೆ ಕಡೆ, ಬೆಂಗಳೂರಾಗಿದ್ದೆ ಸರ್. ಮುಂಚೆ ನಾನು ಅಂದ್ರೆ ಜಾಬ್ ಎಜುಕೇಶನ್ ಮುಗಿದ ಬೆಂಗಳೂರಾಗಿದ್ದೆ. ಸೊ ನಮ್ಮ ಫ್ರೆಂಡ್ಸ್ ಇಲ್ಲ ಇಲ್ಲೇನೋ ಮಾಡೋಣ ಅಂತ ಹೇಳಿದ ಮೇಲೆ ಧೈರ್ಯ ಮಾಡಿ ಇಲ್ಲಿ ಬಂದಿದ್ದೆ ಸರ್. ಸೊ ಇಲ್ಲಿ ಬಂದ್ಮ್ಯಾಗ ಏನೋ ಯುನಿಕ್ ಐಡಿಯಾ ಮಾಡ್ಬೇಕಂತಂದು ಹೇಳಿ ಮೂರು ಒಬ್ರಿಗೆ ಡಿಸೈಡ್ ಮಾಡೋಕ್ಕಾಗಲ್ಲ ಸರ್. ಯಾವ್ದೇ ರಿಸ್ಕ್ ಮಾಡ್ಕೋದ್ರೆ ರಿಸ್ಕ್ ಇರ್ತೈತಿ. ಸೊ ನಾವು ಮೂರು ಜನ, ನಮ್ಮ ಫ್ರೆಂಡ್ ವೀರೇಶ್ ಜೊತೆ ಕೃಷ್ಣ, ಸೊ ಮೂರು ಜನ ಸೇರಿದ ನಮಗೆ ಒಗ್ಗಟ್ಟಿನ ಬಲವಿದೆ ಅನ್ನೋ ವಿಚಾರಕ್ಕೆ ಧೈರ್ಯ ಮಾಡಿ ಮಾಡಿದ್ದ business sir pearl farming. So pearl farming sir, ಇದು ನಿಮ್ಗೆ 18 ಮಂತ್ಸ್ ಪೀರಿಯಡ್ ಇರ್ತೈತೆ ರೀ. ಅಂದ್ರೆ 18 ಮಂತ್ಸ್ ಪೀಕ್ ಇದೆ. ಸೊ ನೀವು ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ 18 ಮಂತ್ಸ್ ಮೇಂಟೈನ್ ಮಾಡಬೇಕು. ಈಗ ಉಳ್ಳಾಗಡ್ಡೆ ಅದು 3 ತಿಂಗಳು 4 ತಿಂಗಳು ಬರುತ್ತೆ. ಸೊ ಹಂಗಿದೆ 18 ಮಂತ್ಸ್. ಸೊ ಇದು 100% ಸರ್ ಫಿಶರಿ ಡಿಪಾರ್ಟ್ಮೆಂಟ್ ಇದ್ದಂಗೆ. ಸೊ ಹೆಂಗೆ ಫಿಶ್ ಹೆಂಗೆ ನೀರೊಳಗಿದ್ದು ಮೂವ್ಮೆಂಟ್ ಆಗ್ತೈತಿ, ಬಟ್ ಇದು ಫಿಶ್ ತರನ, ಬಟ್ ಇದಂಗೆ ಸರ್ ಮೂವ್ಮೆಂಟ್ ಆಗಲ್ಲ, ಒಂದೇ ಸ್ಟಾಗ್ನೆಂಟ್ ಪ್ಲೇಸ್ ಒಳಗೆ ಒಂದೇ ಕಡೆ ಇರ್ತೈತಿ. ಸೊ ಇದಕ್ಕೆ ಪಂಚೇಂದ್ರಿಯಗಳು ಅಂತ ಕರಿತೀವಲ್ಲ, ಬರೀ ನಾಲ್ಗೆ ಅಷ್ಟೇ ಇರುತ್ತೆ. ಸೊ ಅದಷ್ಟೇ ಸೆನ್ಸ್ ಆಗುತ್ತೆ ಅದಕ್ಕೆ. ಸೊ ಅದು ನಿಮ್ಗೆ ಅದು ಫುಡ್ ತೊಗೊಳೋದು, ಅದು ಅಬ್ಸರ್ವೇಷನ್ ಸರ್. ಸೊ ಜೀವಂತ ಕಪ್ಪಿಚಿ ಬಂದು ತಂದು ಒಳ ನ್ಯೂಕ್ಲಿಯಸ್ ಅಂತ ಕರಿತೀವಿ. ನ್ಯೂಕ್ಲಿಯಸ್ ಅಂದ್ರೆ ಸರ್ ಈಗ ನಾವು ಕಲ್ಲು ಹಾಕಿದ್ರು ಕಲ್ ಮ್ಯಾಗ ಬೆಳಿತೈತಿ, 1 ರೂಪಾಯಿ ಕಾಯಿನ್ 1 ರೂಪಾಯಿ ಕಾಯಿನ್ ಮ್ಯಾಗ ಬೆಳಿತೈತಿ. ಸೊ ಅದೇನು ಸರ್ ಅಂದ್ರೆ ಒಳಗೆ ಒಂದ್ ಏನು ವಸ್ತು ಆಗ್ತಿಲ್ಲ, ಅದು ಹೊರಗೆ ಬರಕ ಟ್ರೈ ಮಾಡ್ತೈತಿ. ಅದಾಗ್ಲೇ ಇರುವಾಗ ಆ ಕಪ್ಪಿ ಚಿಪ್ಪು ತಾನು ವೇಸ್ಟ್ ಬಿಡ್ತೈತಿ. ಸೊ ಅದನ್ನ ನೆಕ್ಲರ್ ಅಂತ ಕರಿತೇವೆ, ನೇಕರ್ ಅಂತ ಕರಿತೇವೆ. ಸೊ ಅದೇನಾಗುತ್ತೆ, 450ರಿಂದ 550 ಪದ್ರ ಬಿಡ್ತೈತಿ. ಅವಾಗ ಏನಾಗ್ತದೆ, ಒಂದು ಪರ್ಲ್ ಅನ್ನೋದು ಒಂದು ಕ್ವಾಲಿಟಿ ಇದೆ, ಲೇಯರ್ ಮಾರ್ತದೆ, ಅದಕ್ಕೆ ವ್ಯಾಲ್ಯೂ ಸರ್. ಈಗ ರೌಂಡ್ ಪರ್ಲ್ ಅಂದ್ರೆ ನಿಮ್ಗೆ 3 ವರ್ಷ ಬೇಕು ಬೆಳಿಲಿಕ್ಕೆ. ಸೊ ಇದಕ್ಕೆ ಆದ್ರೆ ನಿಮ್ಗೆ ಡಿಸೈನ್ ಪರ್ಲ್ ಅಂತ ಕರಿತೀವಿ. ಸೊ ಈಗ ಅಲ್ಫಾಬೆಟ್ಸ್ ಹಾಕ್ಬೋದು, 1 ರೂಪಾಯಿ ಕಾಯಿನ್ ಹಾಕ್ಬೋದು, ಶಿವ ಪಾರ್ವತಿ ಗಣೇಶ ಅಚ್ಚ ಹಾಕಿದಾಗ ಸೊ ಅದು 18 ಮಂತ್ಸ್ ಒಳಗೆ 450 500 ಪದ್ರ ಕೂತ್ ಮೇಲೆ ಅದು ಶೈನಿಂಗ್ ಬರುತ್ತೆ ಸರ್. ಸೊ ಅದು ಕ್ವಾಲಿಟಿ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಅದನ್ನ 18 months, 18 carat, 22 carat, 30 carat ಹಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ. ಈ ಗೋಲ್ಡ್ ಸಿಲ್ವರ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಲ್ಲ ಕ್ಯಾರೆಟ್ ಮೇಲೆ, ಇದು ಹಂಗೆ ಕ್ಯಾಲ್ಕುಲೇಟ್ ಆಗುತ್ತೆ ಸರ್.
ಸೊ ಇದೇ ಟೆಕ್ನಿಕಲ್ ಮೇಜರ್.
ಹೌದೌದು, ಇದು ಟೆಕ್ನಿಕಲ್ ಇದು. ಸೊ ಇದಕ್ಕೆ ಏನ್ ಬೇಕು ಸರ್, ಮಿನಿಮಮ್ ನಮ್ಗೆ ನೀರಿಂದ ಸಫಿಷಿಯಂಟ್ ಕ್ವಾಲಿಟಿ ಭಾಳ ಚಲೋ ಬೇಕು ಸರ್. ನೀರಿನ ಫೆಸಿಲಿಟಿ ಇರಬೇಕು. ಸೊ ನೀರೊಳಗೆ ನಮ್ಮ 3 ಪ್ಯಾರಾಮೀಟರ್ಸ್ ಮೇಂಟೈನ್ ಮಾಡ್ಬೇಕು ಸರ್. ಒಂದು ವಾಟರ್ದ pH level, ವಾಟರ್ದ TDS, plus water ಒಳಗಿರುವಂಥ ammonia content. ಅಮೋನಿಯಿಂದ ವಿಷಕಾರಿ ವಸ್ತು, ಅದು 0 to 0.25 ಕಡಿಮೆ ಇರಬೇಕು. TDS ನಮ್ಗೆ 300ರಿಂದ 900 ಮಟ್ಟ ಇದು ನಡೀತೈತಿ, ಅಂದ್ರೆ ನೀರಿನ ಗಡಸ್ತನ ಅದು TDS ಅದ. ಸೊ pH level ಅಂದ್ರೆ ನೀರಿಂದ ತೇವಾಂಶ, ಅಂದ್ರೆ ಖನಿಜಾಂಶಗಳು ಏನಿರುತ್ತೆ ಅದು ಇರಬೇಕು. ಸೊ ಇದನ್ನ ನಾವು ಕರೆಕ್ಟ್ ಮಂತ್ಲಿ ಮಂತ್ಲಿ ಮೇಂಟೈನ್ ಮಾಡ್ಕೊಂಡ್ರೆ ಯಾವ್ದು ತೊಂದರೆ ಇಲ್ಲ ಸರ್, ಆರಾಮ ಮಾಡ್ಬೋದು.
ಅದಕ್ಕೂ ವಾಟರ್ ಏನಾದ್ರು ಟೆಸ್ಟ್ ಮಾಡಿದ್ರೆ?
ಹೌದು ಸರ್, ಟೆಸ್ಟ್ ಮಾಡ್ಬೇಕು ಸರ್. ಅದಕ್ಕೆ ವಾಟರ್ ಟೆಸ್ಟಿಂಗ್ ಕಿಟ್ ಅಂತ ಬರ್ತವೆ. ಸೊ ಅದನ್ನ ಚೆಕ್ ಮಾಡಿದ್ರೆ ಈಸಿ ಗೊತ್ತಾಗ್ಬಿಡುತ್ತೆ.
ಸೊ ನೀವಂದ್ರೆ ಈಗ ಕೋರಿ ಇದೆ ಇಲ್ಲಿ ಬೆಳೀತಾ ಇದ್ರ, ಈಗ ನಾರ್ಮಲ್ ಆಗಿ ಬೇರೆಯವ್ರು ಯಾರಾದ್ರೂ ಬೆಳಿಬೇಕಂದ್ರೆ ಅವ್ರು ನಾರ್ಮಲ್ ಆಗಿ ಈಗ ಹೊಂಡ ಇರುತ್ತೆ, ನೀರಿನ ಹೊಂಡ ಇರುತ್ತೆ, ಬಾವಿ ಇರುತ್ತೆ, ಕೆರೆ ಇರುತ್ತೆ.
ಹಾಂ ಸರ್, ಹಾಂ ಸರ್,
ಸೊ ಇದರಲ್ಲೆಲ್ಲ ಬೆಳೆಯಕ್ಕಾಗುತ್ತಾ?
100% ಮಾಡ್ಬೋದು ಸರ್. ಬಟ್ ಏನಂತಂದ್ರೆ ಈಗ ಮಣ್ಣೊಳಗೆ ಮಾಡ್ದಂಗೆ ಸರ್ ನಾವು ಫುಡ್ ಹಾಕ್ತಿವಲ್ಲ, ಆ ಫುಡ್ ನೀರು ಕಡಿಮೆ ಆದಂಗ ಫುಡ್ ಕೆಳ ನೀರ ಹೋಗಿ ಕೂತಂದ್ರ ಆ ಫುಡ್ ಹಾಕಿದ ನೀರಿಗೆ ಹೋಗಿ ಮಣ್ಣಿಗೆ ಹೋಗ್ಬಿಡುತ್ತೆ. ಸೊ ಮಣ್ಣಿಗೆ ವಾಪಸ್ ಬರಲ್ಲ. ಸೊ ನೀರು ಇಂಗ್ಲಾರ್ದಂಗೆ ಇತ್ತಂದ್ರೆ ನಿಮ್ಗೆ 100% ಫುಡ್ ಹಾಕಿ ಯೂಸ್ ಆಗುತ್ತೆ.
ಅದು ಪ್ಲಾನ್ ಸರ್. ಈಗ ಮಿನಿಮಮ್ ನಿಮ್ಗೆ 10 ಫೀಟ್ ಡೀಪ್ ಬೇಕು ಪಾಂಡ್ ರೆಡಿ ಮಾಡ್ಬೇಕಂದ್ರೆ. ನೀರಿಂದ ಆಳ ಅಟ್ಲೀಸ್ಟ್ 10 ಫೀಟ್ ಡೀಪ್ ಇರಬೇಕು. ಸೊ ಒಂದು ಕಪ್ಪಿಗೆ 10 ಲೀಟರ್ ನೀರು ಬೇಕಾಗುತ್ತೆ. ಸೊ ನೀರು ಫ್ಲೋಟಿಂಗ್ ಇರಬೇಕು. ಫ್ಲೋಟಿಂಗ್ ಅಂದ್ರೆ ಆಕ್ಸಿಜನ್. ಈಗ ನಾವು ಮನೆಯೊಳಗೆ ಅಕ್ವೇರಿಯಂ ಇಟ್ಟಿರ್ತೀವಿ, ಫಿಶ್ ಟ್ಯಾಂಕ್. ಸೊ ಅದ್ರೊಳಗೆ ಸಣ್ಣದ ಮೋಟ್ರ್ ಇಡ್ತೀವಿ ನಾವು, 500 300 ಇಡ್ತೀವಿ. ಸೊ ಆ ಟ್ಯಾಂಕಿಗೆ ಅದು ಸಫಿಷಿಯಂಟ್ ಮೋಟರ್ ಆಗುತ್ತೆ. ಸೊ ನಮ್ಗೆ ಎಷ್ಟು ಜಾಗಕ್ಕೆ ಇದು 8 HP motor ಐತೆ ಸರ್. ಈಗ ಇದು ಒಂದ್ಸರಿ ನಮ್ಗೆ ಸ್ಟಾರ್ಟ್ ಆತಂದ್ರ 30 ಫೀಟ್ ಹೈಟ್ ನೀರು ಜಂಪ್ ಆಗ್ತೈತಿ. ಸೊ ಈ ಕಡೆ ಈ ಕಡೆ 15 ಫೀಟ್, ಈ ಕಡೆ 15 ಫೀಟ್ ಹೋಗುತ್ತೆ. ಸೊ ಅದು ಏರಿಯೇಷನ್ ಕ್ರಿಯೇಟ್ ಆದಾಗ ಆ ಕಪ್ಪಿ ಚಿಪ್ಗಳು ಏರಿಯೇಷನ್ ಸಿಗ್ತೈತಿ. ಸೊ ನೀವು ಫಿಶರ್ ಮಾಡೋದು, ಏರಿಯೇಷನ್ ಮಾಡ್ಬೋದು. ಜೊತೆ ಈ ಫಿಶ್ ಫಾರ್ಮಿಂಗ್ ಜೊತೆ ಸರ್ ನೀವು ಸಾರಿ, ಪರ್ಲ್ ಫಾರ್ಮಿಂಗ್ ಜೊತೆಗೆ ಫಿಶ್ ಫಾರ್ಮಿಂಗ್ ಮಾಡ್ಬೋದು. ಯಾಕಂದ್ರೆ ಏನ್ ತೊಂದರೆ ಇಲ್ಲ ಸರ್, ಏನ್ ತೊಂದರೆ ಇಲ್ಲ, ಹಾಕ್ಬೋದು, ಮಾಡ್ಬೋದು ಎರಡೊಂದು ಜೊತೆಗೆ.
ಸೊ ಅದರಿಂದ ಈ ಚಿಪ್ಪಿಗೆ ಏನು ತೊಂದರೆ ಆಗಲ್ಲ? ಸೊ ಈ ಮಿಷನ್ ಬಂದ್ಬಿಟ್ಟು ಆಕ್ಸಿಜನ್ ಮಿಷನ್ ನೀವು ಆಲ್ರೆಡಿ ಆಟೋಮೆಟಿಕ್ ಸೆಟ್ ಮಾಡಿ ಬಿಟ್ಬಿಟ್ಟಿದ್ದೀರಾ?
ಹಾ ಸರ್.
ಅದು ಆಟೋಮೆಟಿಕ್ ರನ್ ಆಗುತ್ತೆ.
ಹೌದು ಸರ್. ಈಗ ನಮ್ಮ ಕೃಷ್ಣ ಅವ್ರ ಸೆಟಪ್ ಒಳಗೆ ಐತೆ ಸರ್ ಅದು. ನಾವು ಅದಕ್ಕೆ ಟೈಮಿಂಗ್ ಫಿಕ್ಸ್ ಮಾಡಿರ್ತೀವಿ, ಡೈಲಿ ಈ ಟೈಮ್ ರೆಗ್ಯುಲೇಟ್. ಈಗ ನಾವು ಹೆಂಗ ಶಾಪ್ ಒಳಗೆ ಬಿಸ್ನೆಸ್ ಕ್ಯಾಮ್ರಾ ಹಿಂಗ ಡಿಸ್ಪ್ಲೇ ಮಾಡ್ತೀವಿ, ಆ ಥರ ಇರುತ್ತೆ ಸರ್ ಅದು. ನಾವು ಟೈಮ್ ಸೆಟ್ ಮಾಡೋದು, ಆ ಟೈಮಿಂಗ್ ಒಂದು ಡೈಲಿ ಅಂದ್ರೆ ಅರ್ಲಿ ಮಾರ್ನಿಂಗ್ ಭಾಳ ಕಡಿಮೆ ಇರ್ತೈತಿ ಆಕ್ಸಿಜನ್ ಲೆವೆಲ್. ಸೊ ಆ ಟೈಮ್ನಾಗ ಅದು ವರ್ಕ್ ಮಾಡುತ್ತಲ್ಲ, ಸೊ ಆಕ್ಸಿಜನ್ ಕ್ರಿಯೇಟ್ ಆಗುತ್ತಲ್ಲ, ಅದು ಮಾಡ್ತೀವಿ ಸರ್.
ದಿನಕ್ಕೆ ಎಷ್ಟು ಸಲ ಆಗುತ್ತೆ ಸರ್?
ಸರ್, ಡೈಲಿ 2 ಟೈಮ್ಸ್ ಬಿಡ್ತೀವಿ ಸರ್. ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಒಮ್ಮೆ ಇಟ್ಟಿರ್ತೀವಿ, ಡೈಲಿ ನೈಟ್ ಒಮ್ಮೆ ಇಟ್ಟಿರ್ತೀವಿ.
ಈಗ
ಈಗ ಮಳೆಗಾಲ ಸರ್, ನೀರು ಬೀಳ್ತೈತಿ, ಗಾಳಿ ಇರ್ತೈತಿ. ಸೊ ಈಗೇನು ಅವಶ್ಯಕತೆ ಇರಂಗಿಲ್ಲ. ಸೊ ಕೆಲವೊಂದು ಟೈಮ್ ಇರಂಗಿಲ್ಲಲ್ಲ, ಆ ಟೈಮ್ದಾಗ ನಾವು ಆರ್ಟಿಫಿಷಿಯಲ್ ಕೊಡ್ತೀವಿ ಅದನ್ನ.
ಸರ್, ಈಗ ಕಂಪನಿಯವರು ಇದೆಲ್ಲ ಹೇಳಿರಲಿಲ್ಲ, ನೀವೇ ಒಂದು ಯೂನಿಕ್ ಆಗಿ ಎಲ್ಲಾನು ಮಾಡಿಕೊಂಡು ಸಕ್ಸಸ್ ಆಗಿದ್ದೀರಾ.
ಹೌದು
ನಿಮ್ಗೆ ಇದು ಏನು ಅನ್ಸುತ್ತೆ, ಎಷ್ಟು ಖುಷಿ ಇದೆ ಈ ಥರ ಎಲ್ಲ ಮಾಡಿದ್ದು ನಿಮ್ಗೆ?
ಸರ್. ನಾ ಫಸ್ಟ್ ಹೇಳಿದ್ರೆ ನಾವು ಈಗ MBA credit sir. ಈಗ 3 ಜನ MBA ಓದೋರು, MBA classmates. So ಯಾರೋ ಒಂದು ಹೇಳ್ತಾರೆ ಸರ್, ಅದ್ರಾಗ ಅವ್ರು ಹೇಳಿದ ಪಕ್ಕ ಐತೆ ಅಂತಂದು ಹೋದ್ರೆ ನಾವು ಅಲ್ಲೇ ಇರ್ತೀವಿ. ನಿಮ್ದು ಏನು ಇನ್ಪುಟ್ ಹೇಳ್ದಾಗ ಬೇರೆ ಆಗ್ತೈತಿ. ಈಗ ರೈತರು ಹೇಳ್ತಾರ, ನಿಮ್ಮ ಅಜ್ಜ ಕಾಲಿನ ಹೇಳ್ಕೊಂಬಂದವ್ರು, ಉಳ್ಳಾಗಡ್ಡಿ ಇದ್ದಾಗ ಗೊಬ್ಬರ ಹಾಕ್ಬೇಕು, ದ್ರಾಕ್ಷಿ ಬೆಳೆ ಇದ್ದಾಗ ಗೊಬ್ಬರ ಹಾಕ್ಬಂದೈತ. ಅವ್ರು ಹೇಳ್ಕೊಂಬಂದ್ರ ಜೊತೆಗೆ ಅದು ಎದಕ್ಕೆ ಹಾಕ್ತಾರ, ಅದು ಏನ್ ಕಂಟೆಂಟ್ ಏನಂತ ತಿಳ್ಕೊಂಡ್ರೆ ಆ ಕಂಟೆಂಟ್ ನಾವು ಇನ್ನೊಂದ್ ಸ್ವಲ್ಪ ಕಡಿಮೆ ರೇಟ್ ಸಿಕ್ಕರು ಹಾಕ್ಬೋದು. ಆ ವಿಚಾರ ನಾವು ಸ್ವಲ್ಪ ಇನ್ಫಾರ್ಮೇಶನ್ ತಗೋಬೇಕಾಗುತ್ತೆ ಸರ್. ನಾಲೆಜ್ ಎಲ್ಲ ಮಾಡಕ್ ಹೋದ್ ಎಲ್ಲ ರಿಸ್ಕ್ ಸರ್. ಈಗ ನಮಗೆ ನಾಲೆಜ್ ತಗೊಂಡ್ವಿ, ನಮಗೆ ಕಾನ್ಫಿಡೆನ್ಸ್ ಐತಿ, ನಾವು ಇನ್ನೂ 1 ಕೋಟಿ ರೂಪಾಯಿ ಹಾಕೊಂಡು ಹಾಕ್ತಿವಿ, ನಮ್ಗೆ ಟೆನ್ಷನ್ ಇಲ್ಲ. ಬಟ್ ನಾಲೆಜ್ ಇಲ್ಲ ಅಂತಂದ್ ಏನಾಗುತ್ತೆ, 10 ಲಕ್ಷ ಹಾಕೋಕೆ ಹೆದರಿಕೆ ಬರ್ತೈತಿ. ಸೊ ಇದು ಫ್ಯಾಕ್ಟ್ ಸರ್.
ಈಗ ಸರ್, ನಿಮಗೆ ಸರ್ಕಾರದಿಂದ ಇದನ್ನು ಗುರುತಿಸಿದ್ದೀರಾ ಅಥವಾ ನೀವು ಬೇರೆ ಕಡೆ ಎಲ್ಲಾರು ಕಾಲೇಜಲ್ಲಿ ಬೇರೆ ಕಡೆ ಇನ್ನೊಂದು ಕಡೆ ಏನಾದ್ರು ಅವರಿಗೆಲ್ಲ ನೀವು ಹೋಗಿ ಇನ್ಫಾರ್ಮೇಶನ್ ಮೂಡಿಸ್ತಿದ್ದೀರಾ?
ಸರ್, ಈಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ ಅಥವಾ ಬಿಸ್ನೆಸ್ ಪರ್ಸನ್ಸ್ ಆಗಲಿ, ರೈತರಲ್ಲಿ ಭಾಳ ಜನ ಬಂದು ವಿಸಿಟ್ ಮಾಡ್ಯಾರ, ಕೆಲವ್ರು ಮಾಡತ್ತಾರ, ಕೆಲವ್ರು ನಮ್ಮ ಪಾಂಡ್ ಒಳಗೆ ಇನ್ವೆಸ್ಟ್ ಮಾಡಿದಾರೆ ಸರ್, ಅದೇನು ತಪ್ಪಿಲ್ಲ. ಕೆಲವರು ಮಾಡಿ ಈಗ ಕಾಲೇಜಿಗೆ ಕರೀತಾರೆ ಸರ್. ಈ ಕಾಲೇಜ್ ಒಳಗೆ ಸರ್ ಅದು ನಾಲೆಜ್ ಬೇಸ್ಡ್ ಇನ್ಸ್ಟಿಟ್ಯೂಟ್ ಆಗ್ತೈತಿ. ಸೊ ಅಲ್ಲಿ ನಾವು ಬಿಸ್ನೆಸ್ ಪರ್ಪಸ್ ಮಾತಾಡೋದು ರಾಂಗ್ ಆಗುತ್ತೆ. ಸೊ ಹಂಗಾಗಿ ಅದನ್ನ ಹೋಗಿಲ್ಲ. ಯಾಕಂದ್ರೆ ಹುಡುಗರಿಗೆ ಮತ್ತೆ ಓದೋದು ಬಿಡ್ತಾರೆ, ಮತ್ತೆ ಇದೇ ಹಾಕ್ತಾರೆ. ಸೊ ನೀವು ಓದಿ ಗ್ರಾಜುಯೇಷನ್ ಮುಗಿಸ್ಕೋರಿ, ಎಜುಕೇಶನ್ ಆಗಲಿ, ಎಲ್ಲಿ ನಿಮ್ಗೆ ಹೊರಗೆ ಸಿಕ್ಕಿಲ್ಲ. ಈಗ ಎಲ್ಲರೂ ಹೇಳ್ತಾರೆ ಸರ್, ನಮ್ಮ ಗದಗ, ಈಗ ನಮ್ಮ ಗದಗ್ನ ಎಲ್ಲ ಎಜುಕೇಶನ್ ಮಾಡಿ ಬೆಂಗಳೂರಿಗೆ ಹೋಗ್ಬೇಕು, ಹೈದರಾಬಾದ್ ಹೋಗ್ಬೇಕು ಅಂತಂದಾಗ ಅಲ್ಲಿ ಟ್ರೈ ಮಾಡು, ಅಲ್ಲಿ ಆಗಿಲ್ಲ ಅಂದ್ರೆ ಬಾ ನಮ್ಮೂರಾಗ ಎಲ್ಲ ಐತಿ ಮಾಡು ಅಂತ ನಾವು ಹೇಳ್ತೀವಿ ಸರ್.
ಸರ್, ಇದ್ರಲ್ಲಿ ಫ್ಯೂಚರ್ ಇದೆಯಾ ಅಂತೀರಾ?
100% ಇದೆ ಸರ್. ಸರ್, ಯಾವ್ದೋ ಬಿಸ್ನೆಸ್ ಹೊಸ ಟ್ರೆಂಡಿಂಗ್ ಬಂದಾಗೂ ಅದಕ್ಕೆ ಬಿಸ್ನೆಸ್ ಸೈಕಲ್ ಅಂತ ಇರ್ತದೆ ಸರ್. ಅಂದ್ರೆ ಅಪ್ ಡೌನ್ ಅಪ್ ಡೌನ್ ಇದೆ ಇರ್ತದೆ. ಸೊ ಈಗ ಭಾಳ ಬೂಮ್ ಒಳಗಿರುವಂತ ಹೆಂಗ ಈಗ out of country sir every year 34,000 ಕೋಟಿ ಅಷ್ಟನ್ನ ಅಮೌಂಟ್ ಪರ್ಲ್ನ ಇಂಪೋರ್ಟ್ ಮಾಡ್ಕೊಂತೀವಿ ಇಂಡಿಯಾ. ಸೊ ಆಟ ಅಂದ ಅಷ್ಟು ಇದು ತಿಳ್ಕೊಂಬಿಡಿ, ಇಷ್ಟು ಭಾಳ ಸ್ಕೋಪ್ ಐತಿ. ಸೊ ನಾವು ಇಲ್ಲೇ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ 10 ವರ್ಷ ನಮ್ಗೆ ಏನು ಟೆನ್ಷನ್ ಇಲ್ಲ ಸರ್, ಮಾಡ್ಬೋದು.
ಸೊ ಇದು ಬಂದು ಎಷ್ಟು ತಿಂಗಳಾಗಿದೆ ಸರ್ ನೀವು ಹಾಕಿ ಈಗ?
ಸರ್, ನಾವು ಈಗ ಹೋದ್ ಲಾಸ್ಟ್ ಇಯರ್ ಏಪ್ರಿಲ್ ಒಳಗೆ ಹಾಕಿದ್ದು ಸರ್. ಈಗ ನಾಳೆ ನಮ್ದು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ಗೆ ನಮ್ಗೆ ಹಾರ್ವೆಸ್ಟ್ ಆಗುತ್ತೆ ಸರ್.
ಹೌದಾ, ಈ ಡಿಸೆಂಬರ್ಗೆ?
ಹೌದು, ಈ ಕಮಿಂಗ್ ಡಿಸೆಂಬರ್ಗೆ ಆಗುತ್ತೆ. ಅದು ಬಿಟ್ಟು ಸರ್, ಈಗ ಮೊನ್ನೆ ಲಾಸ್ಟ್ 2024 ಏಪ್ರಿಲ್ ಒಳಗೂ ನಾವು ಮತ್ತೊಂದು 30 ಲ್ಯಾಕ್ಸ್ವರೆಗೂ ಇನ್ವೆಸ್ಟ್ ಮಾಡಿದ್ವಿ ಸರ್. ಸೊ ಅದು ನಮ್ಗೆ ನೆಕ್ಸ್ಟ್ ಇಯರ್ ಡಿಸೆಂಬರ್ಗೆ ಹಾರ್ವೆಸ್ಟ್ ಆಗುತ್ತೆ. ಸೊ ನಮ್ಗೆ ಲಾಸ್ಟ್ ಇಯರ್ ಈಗ ಹಂಗೆ ನೋಡಿ ಸರ್, ಇದು ಬಿಸ್ನೆಸ್ ಪರ್ಪಸ್ ಹೋದ್ರೆ 1:3 ರೇಷಿಯೋ ಬಿಸ್ನೆಸ್ ಇದೆ. ಅಂದ್ರೆ 1 ರೂಪಾಯಿ ಹಾಕಿದ್ರೆ 3 ರೂಪಾಯಿ ಲಾಭ. ಸೊ ನಮ್ಗೆ ಏನಾಗುತ್ತೆ, 1 ರೂಪಾಯಿ ಹಾಕಿದ್ರೆ 3 ರೂಪಾಯಿ ಲಾಭ ಬರುತ್ತಲ್ಲ, ಬಟ್ ಇದ್ರ 100% ಸಕ್ಸಸ್ ಆದ್ರೆ 1:3 ಬರ್ತೈತಿ. ಬಟ್ ಯಾರು ಯಾರು ಎಷ್ಟು ನಾವು ಕೆಲಸ ಮಾಡು ಏನೇ ಮಾಡೋದು 30 to 40% ಹೋಗೇ ಹೋಗುತ್ತೆ. ಈಗ ನಮ್ಮ ಟಾಸ್ಕ್ ಇರೋದು ಸರ್, ಡೆತ್ ರೇಷಿಯೋ ಕಡಿಮೆ ಮಾಡಬೇಕು. ಈಗ ನಮ್ಗೆ 30% ಲಾಸ್ಟ್ ಟೈಮ್ 40% ಹೋಗಿತ್ತು, ಈ ಸಲ ನಮ್ಗೆ 35% ಬರಬೇಕು, ನೆಕ್ಸ್ಟ್ ಇಯರ್ 30% ಬರಬೇಕು. ಇದು ನಮ್ಮ ಚಾಲೆಂಜ್ ಇರೋದು. ನಾವು ಫುಡ್ ಮೇಂಟೆನೆನ್ಸ್ ಆಗಲಿ ಏರೇಷನ್ ಕೊಡೋದ್ರಿಂದ ಇದರಿಂದ ಏನಾಗುತ್ತೆ, ನಮ್ಗೆ ಲಾಸ್ ರೇಷಿಯೋ ಅಂತ ಅದು ಕಡಿಮೆ ಆಗ್ಬೇಕು.
ಸರ್, ಇವಾಗ ಕಂಪನಿಯವರು ಅಂದ್ರೆ ಉಂಡಾ ಗುತ್ತಿಗೆ ತಗೊಂಡೋಗ್ತಾರೆ ಅಂತ ಹೇಳಿದ್ರಿ, ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಎಲ್ಲ ತಗೊಂಡೋಗ್ತಾರೆ ಅಂತ ಹೇಳಿದ್ರಿ.
ಹೌದು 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 ಹೌದು
ನೀವು ಅದೆಲ್ಲ ನೋಡಿದ್ದೀರಾ? ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಮತ್ತೆ ವೇಸ್ಟೇಜ್ ಅನ್ನೋದೆಲ್ಲ ನೋಡಿ ತಿಳ್ಕೊಂಡಿದ್ದೀರಾ ನೀವು?
100% ನೋಡಿ ಸರ್. ಯಾಕಂದ್ರೆ ಈಗ ಅದನ್ನ ಹಾರ್ವೆಸ್ಟ್ ಮಾಡೋದು ನಮಗೂ ಕ್ಯೂರಿಯಾಸಿಟಿ ಸರ್, ಫಸ್ಟ್ ಏನ್ ಹಂಗತ್ತ ಏನ್ ಬರುತ್ತೆ ಇದನ್ನಂತೆ ಅಂತ ನೋಡಿದಾಗ ಫಸ್ಟ್ ಕ್ವಾಲಿಟಿಗೆ ಸೆಕೆಂಡ್ ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ, ಮತ್ತೆ ಇದು ರಿಜೆಕ್ಟ್ ಆಗೈತೆ ಅಂತ ಅದು ನಮ್ಗೆ ಗೊತ್ತಾಗುತ್ತೆ. ಈಗ ನಮ್ಗೆ ರಿಜೆಕ್ಟ್ ಆಗಿದ್ದು ತೋರಿಸಿದ್ರೆ ನಮ್ಮ ಸರ್. ಸೊ ಅಲ್ಲಿ ಏನಾಗುತ್ತೆ, ರಿಜೆಕ್ಟ್ ಆಗಿದ್ದು ಎದಕ್ಕೆ ರಿಜೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಕೆಲವು ಏನ ಸರ್, ಕೆಲವೊಮ್ಮೆ ಹೊಲಸ್ ಕುಂತಿರುತ್ತೆ, ಕೆಲವೊಮ್ಮೆ ಪೊಕ್ಳೆದಿರ್ತದೆ, ಅದು ಗಟ್ಟಿ ಕೂತಿರಂಗಿಲ್ಲ. ಸೊ ಅದನ್ನ ಅವ್ರು ನೆಕ್ಸ್ಟ್ ಅದನ್ನ ಪಾಲಿಶ್ ಮಾಡಕ್ಕೆ ಈಸಿ ಆಗಲ್ಲ. ಸೊ ಹಂಗೆ ಚಲೋ ಕ್ವಾಲಿಟಿದಷ್ಟು ಅವ್ರನ್ನ ಚಲೋ ರೇಟಿಗೆ ಹೋಗ್ತದೆ ಸರ್.
ಸೊ ಈಗ ನೀವು ಜನರಲ್ ಆಗಿ ಬಿಸ್ನೆಸ್ ಮ್ಯಾನ್ಗಳು, ಸೊ ನೀವು ಈಗ ಕಂಪ್ನಿ ಕೊಲಾಬ್ರೇಟ್ ಆಗದೆ ನೀವೇ ಬಿಸ್ನೆಸ್ ಸ್ಟ್ರಾಟಜಿಯಲ್ಲಿ ಇದನ್ನ ಸೇಲ್ ಮಾಡಬೇಕು ಅಂತ ಏನಾದ್ರು ಐಡಿಯಾ ಇದೆಯಾ
ಹಾಂ ಸರ್. ಹಾಂ ಸರ್, ಮಾಡ್ಬೇಕಂತ ಇದೆ ಸರ್. ಈಗ ಫ್ಯೂಚರ್ ಈಗ ಸದ್ಯಕ್ಕೆ ಅವ್ರು ಬೈಬ್ಯಾಕ್ ಮಾಡ್ತೀರ ಅಂದಾಗ ಅವ್ರು ತೊಗೊಂಡು ಹೋಗ್ಬೋದು ಸರ್. ಬೇಡಪ್ಪ ನಾವು ಬೇರೆಯವ್ರಿಗೂ ಕೊಡ್ಬೋದು. ಈಗ ಅವ್ರು ನಮ್ಗೆ 120 ರುಪೀಸ್ಗೆ 115 ರುಪೀಸ್ ಕೊಡ್ತಾರೆ. ನಮ್ಗೆ ಇನ್ನೊಬ್ಬರು ಯಾರು ಬೈಯರ್ ಬಂದು ಸರ್ ನಿಮ್ಗೆ 130 ಕೊಡ್ತೀವಿ, ನಾವು 100% ಅವ್ರಿಗೆ ಕೊಡ್ತೀವಿ. ಅದಕ್ಕೇನು ಇಶ್ಯೂಸ್ ಇಲ್ಲ ಸರ್. ಯಾಕಂದ್ರೆ 100% ನಮ್ದು ಮಾಲ್ ಇರ್ತೈತಿ.
ಅಲ್ವಾ?
ಅವ್ರಿಗೇನು ಇನ್ವೆಸ್ಟ್ಮೆಂಟ್ ಕೊಡೋಕೆ ಅಷ್ಟು ಹಾಕಿ ನಾವು ನಮ್ಮ ಮಾಡ್ಕೊಂಡಿರ್ತೀವಿ. ಸೊ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಿರ್ತೀವಿ. ಸೊ ನಾವು ಅದನ್ನು ಬಿಡ್ ಮಾಡ್ಬೋದು ಸರ್.
ಓಕೆ ಸರ್, ಇವಾಗ 3-4 ಹಂತದಲ್ಲಿ ನೀವು ಸಕ್ಸಸ್ ಕಂಡಿದ್ದೀರಾ, ಅಂದ್ರೆ ಒಂದರಿಂದ ಒಂದರಿಂದ ಬೇರೆ ಬೇರೆ ಡಿಸೈನ್ ಮಾಡ್ತಿದ್ದೀರಾ.
ಹೌದು ಹೌದು.
ಈಗ ನೆಕ್ಸ್ಟ್ ನೀವು ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ಹಾಂ ರೀ ಸರ್. ಈಗ ಅಂದ್ರೆ ನಮ್ಗೆ ಈಗ DR perform ಅಂತ ಹೇಳಿದ್ರೆ ಸರ್, ಅಷ್ಟು ಕೆಲಸ ಮಾಡೋದು ಅವರೇ, ನಾವು ರೈತರು ಸರ್. ಬಟ್ ರೈತರು ಅಂತ ಹೇಳಿದ್ಮ್ಯಾಗ ನಾವು ಇದನ್ನ ವಿಚಾರ ಮಾಡಿದಾಗ ಏನಾಗುತ್ತೆ, ಈ ಬಿಸ್ನೆಸ್ ಸ್ಕೋಪ್ ಐತಂದ್ರೆ ಇದು ಮಾಡ್ರಪ್ಪ ಅಂತ ಹೇಳ್ತೀವಿ. ಯಾರಿಗೆ ಇನ್ವೆಸ್ಟ್ಮೆಂಟಿಗೆ ಕೆಪಾಸಿಟಿ ಐತದ, ಯಾರಿಗೆ ವಾಟರ್ ಫೆಸಿಲಿಟಿ ಚಲೋ ಐತಿ, ಯಾರಿಗೆ ಧೈರ್ಯ ಐತಿ ಮಾಡ್ರಿ ಅಂತ ಹೇಳ್ತೀವಿ. ರಿಸ್ಕ್ ಅಂತ ಐತಿ ಸರ್. ಯಾಕಂದ್ರೆ ಈಗ ಒಂದ ಕಂಪ್ನಿ ನಂಬ್ಕೊಂಡ್ರೆ ನಾ ಈಗ ನೀವು ಎಷ್ಟೋ ಜನ ಕೇಳಿರ್ತಾರ ಬೈಬ್ಯಾಕ್ ಆಗಿರ್ತಾವ ಇಲ್ಲೋ, ಬೈಬ್ಯಾಕ್ ಅಗ್ರಿಮೆಂಟ್ ಕೊಟ್ಟಿರ್ತಾರೆ, ಬಟ್ ಕೆಲವು ಮುಂದೆ ಇಶ್ಯೂ ಆಗ್ತೈತಿ. ಇದು ಯಾಕಂದ್ರೆ 18 ಮಂತ್ಸ್ ಇರುತ್ತೆ. ಸೊ ಹಂಗಾಗಿ ರಿಸ್ಕ್ ತೊಗೊಂಡಿಟ್ಟು ಮಾಡೋದು ಬ್ಯಾಡ ಬಿಟ್ಟ ಸರ್. ರಿಸ್ಕ್ ಐತಿ. ಯಾಕಂದ್ರೆ ಅದಕ್ಕೆ ನಂಬ ಅನ್ಕೊಂಡದಕ್ಕಿಂತ ನಾಳೆ ಹೊರಗೆ ಮಾರ್ಕೆಟ್ ಸೃಷ್ಟಿ ಮಾಡ್ಕೊಂಡ್ರೆ ನೀವು ಹೊರಗೆ ಕೊಡ್ಬೋದಲ್ಲ.
ಸೊ ಈ ಬೆಳವಣಿಗೆ ಹಂತದಲ್ಲಿ ಸರ್ ಏನಾದರೂ ಚಾಲೆಂಜಸ್ ಇದೆಯಾ ಇದಕ್ಕೆ?
ಚಾಲೆಂಜ್ ಅನ್ನೋಕ್ಕೇನಿಲ್ಲ ಸರ್. ಈಗ ನಾವು ಈಗ ಮಳೆಗಾಲ ಬರುತ್ತೆ, ಬೇಸಿಗೆಗಾಲ ಬರುತ್ತೆ. ಸಮ್ಮರ್ ಒಳಗೆ ನಿಮ್ಗೆ ಬಿಸಿಲು ಜಾಸ್ತಿ ಇರುತ್ತೆ, ಅದಕ್ಕೆ ಏನು ಎಫೆಕ್ಟ್ ಆಗಲ್ಲ. ಮಳೆಗಾಲ ನೀರು ಜಾಸ್ತಿ, ಅದಕ್ಕೆ ಏನು ಎಫೆಕ್ಟ್ ಆಗಲ್ಲ. ಸೊ ಅದು ಆರ್ಟಿಫಿಷಿಯಲ್ ನ್ಯಾಚುರಲ್ ಬೆಳೆಯಕತ್ತೈತೆ ಸರ್, ಅದಕ್ಕೇನು ನಾವು ಆರ್ಟಿಫಿಷಿಯಲ್ ಕೊಡೋ ಅವಶ್ಯಕತೆ ಇಲ್ಲ. ಅದು ಪಾಡಿಗೆ ಅದು ರೆಡಿ ಮಾಡ್ಕೋತೈತಿ. ಯಾಕಂದ್ರೆ ಅದು ನೈಸರ್ಗಿಕ ಜೀವಿ ಸರ್, ಅದು ಹೆಂಗೆ ಬಿಟ್ರು ಅದು ನೈಸರ್ಗಿಕವಾಗಿ ಇರ್ತೈತಿ.
ಅಂದ್ರೆ ಕಾಯಿಲೆ ರೋಗಗಳು ಆ ಥರ ಏನು ಬರಲ್ಲ?
ಏನಿಲ್ಲ ಸರ್. ಬಟ್ ಏನು ಸರ್, ಗಟ್ಟಿ ನೀರು ಬರಬಾರ್ದು. ಅದು ಹೇಳಿದೆ ಸರ್, pH level ಅಥವಾ ವಾಟರ್ ಪ್ಯಾರಾಮೀಟರ್ಸ್ ಅಂತಿಲ್ಲ, pH level, TDS, ammonia ಇವು ಮೂರು ಕರೆಕ್ಟ್ ಮೇಂಟೈನ್ ಮಾಡಿದ್ರೆ ಯಾವ ರೋಗನೂ ಬರಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.